ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಬರಬೇಕಾದ್ರೆ ಯಾವ ಟೆಕ್ನಿಕ್ ಅನ್ನ ನಾವು ಫಾಲೋ ಮಾಡ್ಬೋದು ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ. ಸೆಪ್ಟೆಂಬರ್ ತಿಂಗಳ 1ನೇ ತಾರೀಕಿಂದ ನಾವೊಂದು ತರಗತಿಯನ್ನು ಆರಂಭ ಮಾಡ್ತಾ ಇರ್ತೇವೆ. ಆ ತರಗತಿ ವಾಸ್ತುವಿಗೆ ಸಂಬಂಧಪಟ್ಟಂತೆ ಆಗಿರುತ್ತೆ. 24 ದಿನಗಳ ಈ ಕೋರ್ಸ್ ಇರುತ್ತೆ. ಇದು ಝೂಮ್ ಆ್ಯಪ್ ಮುಖಾಂತರ ಸಂಜೆ ಹೊತ್ತು 7ರಿಂದ 9 ಗಂಟೆವರೆಗೆ ನಡೆಯುತ್ತೆ. ಇದರಲ್ಲಿ ವೇದಿಕ್ ವಾಸ್ತು, ಮಹಾವಾಸ್ತು ಮತ್ತೆ ಆಸ್ಟ್ರೋ ವಾಸ್ತು ಟೆಕ್ನಿಕ್ಸ್ ಗಳನ್ನ ಹೇಳಿಕೊಡ್ತೇವೆ. ಬಹಳ ಅತ್ಯಗತ್ಯವಾದಂತಹ ಒಂದು ಕೋರ್ಸ್ ಆಗಿರುತ್ತೆ. ಯಾರೆಲ್ಲ ವಾಸ್ತುವನ್ನ ಕಲ್ತು ಅದರಲ್ಲಿ ಪ್ರೊಫೆಷನ್ ಮಾಡ್ಬೇಕಂತ ಇಚ್ಛುಕ ಯಾರಿಗೆಲ್ಲ ಇಚ್ಛೆ ಉಂಟು ಅವರೆಲ್ಲ ಬಂದು ನಮ್ಮ ಜೊತೆಗೆ ಸೇರ್ಕೊಳ್ಬೋದು ಅಂತ ಹೇಳ್ತೇನೆ. ಅದರ ಜೊತೆಗೆ ಇಲ್ಲಿ 2 ನಂಬರನ್ನು ಕೊಟ್ಟಿದ್ದೇನೆ. ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ವಿವರಣೆಗಳನ್ನು ಪಡ್ಕೊಂಡು ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸವನ್ನ ಮಾಡಿ. ಈ ಒಂದು ಡೀಟೇಲ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಮೇತ ಹಾಕಿರ್ತೇನೆ. ಅಲ್ಲಿ ಕೂಡ ಹೋಗಿ ನೀವು ನಂಬರನ್ನ ಪಿಕ್ ಮಾಡಿ ಅವ್ರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸಿ, ಬಹಳ ಫೇವರೇಬಲ್ ಆಗುತ್ತೆ. ಓಕೆ, ಈಗ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಹೇಗೆ ಬರುತ್ತೆ ಒಂದು ಸಣ್ಣ ಟೆಕ್ನಿಕ್ ಅನ್ನು ಅರ್ಥ ಮಾಡ್ಕೊಳ್ಬೇಕು. ಈಗ ನೀವೇನಾದ್ರೂ ಜ್ಯೋತಿಷರಾದ್ರೆ ನಿಮ್ಗೆ ಬೇಗನೆ ಅರ್ಥ ಆಗುತ್ತೆ. ಜ್ಯೋತಿಷರಲ್ಲ ಅಂದಾಗ ಸ್ವಲ್ಪ ಗೊತ್ತಾಗಲ್ಲ, ಬಟ್ ಸ್ವಲ್ಪ ಇಂಟ್ರೆಸ್ಟ್ಗೆ ಬೇಕಾಗಿ ವಿಡಿಯೋ ನೋಡ್ಕೊಳ್ಬೋದು. ಒಂದು ಐಡಿಯಾ ಅಂತೂ ನಿಮಗೆ ಸಿಕ್ಕೇ ಸಿಗುತ್ತೆ. ನೋಡಿ ಏನಾಗುತ್ತೆ ಗೊತ್ತಾ, ಜಾತಕದಲ್ಲಿ 12 ಭಾವಗಳಿವೆ, 12 ರಾಶಿಗಳಿವೆ, 9 ಪ್ಲಾನೆಟ್ಸ್ ಇದೆ, 27 ನಕ್ಷತ್ರ ಇದೆ. ಅದೆಲ್ಲದಕ್ಕೂ ಕೂಡ ಅದರದ್ದೇ ಆದಂಥ ಆಟ್ರಿಬ್ಯೂಟ್ಸ್ ಇದೆ. ಇದರಲ್ಲಿ ಪ್ರತಿಯೊಂದು ಭಾವಕ್ಕೂ ಅದರದ್ದೇ ಆದಂಥ ಮಹತ್ವ ಇದೆ. ಒಂದು ನೆನ್ಪಿಟ್ಕೊಳ್ಬೇಕು, ಪ್ರತಿಯೊಂದು ಭಾವಕ್ಕೂ ಕೂಡ ಅದಕ್ಕೊಂದು 12ನೇ ಮನೆ ಅಂತ ಇದೆ, ಅದಕ್ಕೊಂದು 2ನೇ ಮನೆ ಅಂತ ಇದೆ, ಅದಕ್ಕೊಂದು 6ನೇ ಮನೆ ಇದೆ, ಅದಕ್ಕೊಂದು 8ನೇ ಮನೆ ಇದೆ. ಪ್ರತಿಯೊಂದು ಕೂಡ ಹಾಗೇನೆ ಕೆಲಸ ಮಾಡುತ್ತೆ. ಇದರಲ್ಲಿ ಬಹಳ ಮುಖ್ಯವಾಗಿ ನಾವು ಇವತ್ತು ತಗೊಳ್ಳುವಂಥದ್ದು ಏನಂದ್ರೆ ಅದರ 2ನೇ ಮನೆ, ಸೆಕೆಂಡ್ ಹೌಸ್. ಈಗ ಫಾರ್ ಎಕ್ಸಾಂಪಲ್ ಹೇಳ್ತೇನೆ ನಿಮ್ಗೆ. ಈಗ ನಮ್ಮ ಲಗ್ನ ಅಂತ ಇಟ್ಕೊಳ್ಳೋಣ, ಓಕೆನಾ? ಈ ಲಗ್ನಕ್ಕೆ 12ನೇ ಮನೆ ಅಂದಾಗ ಅದು ವ್ಯಯಸ್ಥಾನ, ಓಕೆನಾ? ಲಗ್ನಕ್ಕೆ 2ನೇ ಮನೆ, ಅಲ್ಲಿಂದ ಸೆಕೆಂಡ್ ಹೌಸ್ ಅಂದಾಗ ಅದು ಬಂದು ನಿಮ್ಮ ಧನಸ್ಥಾನ, ವಾಣಿಸ್ಥಾನ, ಕುಟುಂಬ ಸ್ಥಾನ ಅಲ್ವಾ? ಹಾಗಾದ್ರೆ ಲಗ್ನಕ್ಕೆ 12ನೇ ಮನೆ ಬಂದು ವ್ಯಯಸ್ಥಾನ ಆಗುತ್ತೆ, ಖರ್ಚು ವೆಚ್ಚಗಳ ಜಾಗ ಆಯ್ತು. ಅದೇ ತರ ಅದರ 2ನೇ ಮನೆ ಅಂದಾಗ ಅದು ಸಸ್ಟೈನ್ ಮಾಡುವಂಥದ್ದು, ಒಟ್ಟುಗೂಡಿಸುವಂಥದ್ದು, ಸ್ಟೆಬಿಲಿಟಿಗೆ ನಿಮ್ಮನ್ನ ಒಳಪಡಿಸುವಂಥದ್ದು, ನಾಳೆಯ ದಿನಗಳಿಗೆ ಬೇಕಾಗಿ ಅದೇನು ಬೇಕು ಅದನ್ನ ಕೂಡಿಡುವಂತ ಕೆಲಸವನ್ನ 2ನೇ ಮನೆ ಮಾಡುತ್ತೆ. ಓಕೆನಾ? ಕ್ಲಿಯರ್ ಆಯ್ತು ಅಂತ ಇಟ್ಕೊಳ್ತೇನೆ. ಸೊ ಇದು ಲಗ್ನದಿಂದ ನೋಡ್ಬೇಕು ನಾವು. ಲಗ್ನದಿಂದ ನೋಡಿದಾಗ ಇದೆರಡರ ವಿಚಾರ ನಿಮ್ಗೆ ಗೊತ್ತಾಯ್ತು ಈಗ, ಓಕೆನಾ? ಅದೇ ತರ ಪ್ರತಿಯೊಂದು ಭಾವಕ್ಕೂ ಕೂಡ ಇದು ವರ್ಕ್ ಆಗ್ಲಿಕ್ಕೆ ಶುರು ಆಗುತ್ತೆ. ಈಗ ಇನ್ನೊಂದು ಎಕ್ಸಾಂಪಲ್ ಕೊಡ್ತೇನೆ, ನೋಡ್ಕೊಳ್ಳಿ.
ನಿಮ್ಮ 10ನೇ ಮನೆ, ಓಕೆ, 10th house. ಈಗ ನ್ಯಾಚುರಲ್ ಜಾತಕವನ್ನು ಹಾಕಿದ್ದೇನೆ ನಾನು, ಬೇರೆ ಲಗ್ನ ತಗೊಂಡಿಲ್ಲ, ಯಾವುದೇ ಲಗ್ನ ತಗೊಳ್ಳಿ ಪರವಾಗಿಲ್ಲ. 10ನೇ ಮನೆ ಅಂದ್ರೆ ಅದು ಕೆಲಸ ಕಾರ್ಯ. ಹಾಗಾದ್ರೆ ಯಾವಾಗ ನೀವೊಂದು ಕೆಲಸದಲ್ಲಿ ಇರ್ತೀರಾ, ಒಂದು ಕೆಲಸದಲ್ಲಿ ಇರ್ಬೇಕಾದ್ರೆ ಅರ್ಥ ಮಾಡ್ಕೊಳ್ಳಿ ಕರೆಕ್ಟಾಗಿ, ಒಂದು ಕೆಲಸದಲ್ಲಿ ಇರ್ತೀರಾ, ಒಂದು ಆಫೀಸಲ್ಲಿ ಇರ್ತೀರಾ, ಒಂದು ಕಂಪನಿಯಲ್ಲಿ ಇರ್ತೀರಾ, ಒಂದು ಬಿಸ್ನೆಸ್ ಅಲ್ಲಿ ಇರ್ತೀರಾ, ನೀವೇನ್ ಬೇಕಾದ್ರೂ ಮಾಡಿ, ಒಂದು ಕೆಲಸದಲ್ಲಿ ಇರ್ತೀರಾ. ಆವಾಗ ಅದರ ಸೆಕೆಂಡ್ ಹೌಸ್ ಏನಿದೆ, ಎರಡನೇ ಮನೆ, ಅದು ನಿಮ್ಗೆ ಸ್ಟೆಬಿಲಿಟಿಯನ್ನ ಒದಗಿಸಲಿಕ್ಕೆ ಶುರು ಮಾಡುತ್ತೆ. ಅದರ ಅರ್ಥ ಅದು ಸಸ್ಟೈನ್ ಮಾಡುತ್ತೆ. ಅದು ನಿಮ್ಗೆ ಏನ್ ಮಾಡುತ್ತೆ, ಕೆಲಸಕ್ಕೆ ಅಂದ್ರೆ ಕಾರ್ಯಕ್ಷೇತ್ರಕ್ಕೆ ಸಂಬಂಧ ಎರಡನೇ ಮನೆ ಬಂದು ಅದೇನುಂಟು, ಅದು ಲಾಭಸ್ಥಾನ ಉಂಟು. ನಿಮ್ಮ ಲಗ್ನಕ್ಕೆ ಅದು ಲಾಭಸ್ಥಾನ. ಹಾಗಾದ್ರೆ ನಿಮ್ಗೆ ಏನ್ ಕೊಡುತ್ತೆ ಅದು? ನಿಮ್ಗೆ ಅದು ನೀವು ಕೆಲಸ ಮಾಡಿದ್ದಕ್ಕೆ ಪ್ರತಿಫಲವಾಗಿ ಸ್ಯಾಲ್ರಿಯನ್ನ ಕೊಡುತ್ತೆ, ಲಾಭವನ್ನ ಕೊಡುತ್ತೆ. ಯಾವುದೇ ಒಂದು ರೀತಿಯ ಸಂಬಳಗಳನ್ನ ನೋಡ್ಬೇಕಾದ್ರೆ ನಿಮ್ಗೆ 11ನೇ ಮನೆ ಕೆಲಸ ಮಾಡ್ಬೇಕು. 11ನೇ ಮನೆ ಕೆಲಸ ಮಾಡ್ಬೇಕಾದ್ರೆ ನಿಮ್ಮ ಜಾತಕದ 10ನೇ ಮನೆಯಲ್ಲಿ ನೀವಿರ್ಬೇಕಾಗುತ್ತೆ. 10ನೇ ಮನೆ ನೀವಿರುದಂತೆ ಕೆಲಸ ಮಾಡ್ಬೇಕಾಗುತ್ತೆ. ಈಗ ಕ್ಲಿಯರ್ ಆಯ್ತು ಅಂತ ಇಟ್ಕೊಳ್ತೇನೆ. ಅದೇ ರೀತಿ ಆ 10ನೇ ಮನೆಗೊಂದು ವ್ಯಯಸ್ಥಾನ ಇದೆ, ಅದು ಯಾವುದು? ಅದು ಬಂದು ನಿಮ್ಮ ಭಾಗ್ಯಸ್ಥಾನ. ಭಾಗ್ಯಸ್ಥಾನ ಬಂದು ನಿಮ್ಮ ಕಾರ್ಯಕ್ಷೇತ್ರಕ್ಕೆ ವ್ಯಯಸ್ಥಾನ. ಹಾಗಾದ್ರೆ ಕೆಲಸದಲ್ಲಿರುವಾಗ ನೀವು ಆಧ್ಯಾತ್ಮದಲ್ಲಿ ಹೋಗುವ ಹಾಗಿಲ್ಲ. ಕೆಲಸ ಅಂದ್ರೆ ಕೆಲಸ ಮಾಡ್ತಾ ಇರುವಾಗ ದೇವಸ್ಥಾನಕ್ಕೆ ಹೋಗ್ಲಿಕ್ಕಿಲ್ಲ ತಾನೇ, ನಿಮ್ಗೆ ಹೋಗ್ಲಿಕ್ಕಿಲ್ಲ ಅಂದ್ರೆ ನೀವು ಆಫೀಸಲ್ಲಿ ಇರ್ತೀರಾ, ಅಥವಾ ಅಲ್ಲಿ ಕೂತ್ಕೊಂಡು ನೀವು ಮಂತ್ರ ಪಠನೆ ಮಾಡುವ ಹಾಗಿಲ್ಲ, ಯಾಕಂದ್ರೆ ಕೆಲಸ ಮಾಡ್ಬೇಕಾಗುತ್ತೆ. ಅರ್ಥ ಆಗುತ್ತಾ ನಿಮ್ಗೆ? ಸೊ ಈ ವಿಚಾರಗಳನ್ನು ಅರ್ಥ ಮಾಡ್ಕೊಂಡಾಗ ಇದು ಬಹಳಷ್ಟು ಸ್ಪಷ್ಟವಾಗುತ್ತೆ. ಹಾಗಾದ್ರೆ ಪ್ರತಿಯೊಂದು ಭಾವಕ್ಕೂ ಅದರ 12th house ಏನಿದೆ ಅದು ವ್ಯಯಸ್ಥಾನ ಆಯ್ತು, ಸೆಕೆಂಡ್ ಹೌಸ್ ಏನಿದೆ ಅದು ಸಸ್ಟೈನ್ ಮಾಡುವಂತದ್ದಾಯ್ತು. ಹಾಗಾದ್ರೆ ಈ ಒಂದು ವಿಚಾರನ ಇಟ್ಕೊಂಡಾಗ ಈಗ ಮನೆಗೆ ಬಂದಾಗ, ಹಾಗಾದ್ರೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅಂತ ಏನುಂಟು ಅದು ಹೇಗೆ ಬರುತ್ತೆ, ಅದರ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಜಾತಕದಲ್ಲಿ ನಿಮ್ಮ ಮನೆ, ಭೂಮಿ, ವಾಹನ, ಸುಖಸ್ಥಾನ ಏನೇ ಇದ್ರೂ ಕೂಡ ಅದು ಬಂದು ಫೋರ್ತ್ ಹೌಸ್, ನಾಲ್ಕನೇ ಮನೆ ಅಲ್ವಾ? ಈ ನಾಲ್ಕನೇ ಮನೆಯಲ್ಲಿ ನಿಮ್ಗೆ ಫ್ರೀಡಮ್ ಇದೆ ಎಲ್ಲಾ ರೀತಿಯಲ್ಲಿ ಕೂಡ, ಓಕೆನಾ? ನಿಮ್ಗೆ ಹೇಗೆ ಬೇಕೋ ಹಾಗೆ ಇರ್ತೀರಾ. ಅದರ ಅಪೋಸಿಟ್ ಒಂದು ಹೌಸ್ ಇದೆ, ಅದು ಬಂದು ಮಕರ ರಾಶಿ, ಅಲ್ಲಿ ನಿಮ್ಗೆ ಬಂಧನ ಇದೆ, ಅಲ್ಲಿ ಏನೇ ಇದ್ರೂ ಕೂಡ ಕೂತ್ಕೊಂಡು ನೀವು ಕೆಲಸ ಮಾಡ್ಬೇಕಾಗುತ್ತೆ. ಓಕೆ, ಅರ್ಥ ಮಾಡ್ಕೊಳ್ಳಿ. ಈಗ ಈ ನಾಲ್ಕನೇ ಮನೆಯನ್ನ ಸಸ್ಟೈನ್ ಮಾಡುವಂಥದ್ದು ಯಾವುದು? ನಾಲ್ಕನೇ ಮನೆ ಸ್ಟೆಬಿಲಿಟಿಗೆ ಬರಬೇಕು, ನಾಲ್ಕನೇ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲ ಬರಬೇಕು ನಿಮ್ಗೆ. ಹಾಗಾದ್ರೆ ಅದರ 12ನೇ ಮನೆ ಇದೆ ನೋಡಿ, ಇಲ್ಲೊಂದು ಮನೆ ಇದೆ ಅಲ್ವಾ? ಸೊ ಇದನ್ನ ನೀವು ಯೂಸ್ ಮಾಡ್ಕೊಳ್ಬೇಕಾಗುತ್ತೆ ಅಲ್ವಾ? 12ನೇ ಮನೆ ಅಂದ್ರೆ ನಿಮ್ಮ ಸುಖಸ್ಥಾನಕ್ಕೆ 12ನೇ ಮನೆ ಯಾವ್ದು ಬಂತು? ನಿಮ್ಮ ಲಗ್ನದಿಂದ ಪರಾಕ್ರಮ. ಮೂರನೇ ಮನೆ ಅಂದ್ರೆ ಅದು ಪರಾಕ್ರಮ, ಅದು ನಿಮ್ಮ ಒಡ ಹುಟ್ಟಿದವರು, ಅದು ನಿಮ್ಮ ಅಕ್ಕಪಕ್ಕದ ಮನೆಯವರು ಅಥವಾ ನಿಮ್ಮ ರಕ್ತ ಸಂಬಂಧಿಗಳು, ಅದು ಟ್ರಾವೆಲಿಂಗ್ ಕೂಡ ಹೌದು, ಅದು ಕಮ್ಯುನಿಕೇಶನ್ ಕೂಡ ಹೌದು, ಓಕೆನಾ? ಹಾಗಾದ್ರೆ ಯಾವಾಗ ನೀವು ನಿಮ್ಮ ಒಡ ಹುಟ್ಟಿದವರ ಜೊತೆಗೆ ಒಳ್ಳೆಯ ರಿಲೇಶನ್ಶಿಪ್ ಅನ್ನು ಮೇಂಟೈನ್ ಮಾಡ್ತೀರಾ, ಅಷ್ಟೇ ಅಲ್ಲದೆ ನಿಮ್ಮ ಅಕ್ಕಪಕ್ಕದ ಮನೆಯವರ ಜೊತೆಗೆ ಒಳ್ಳೆ ರೀತಿಯಲ್ಲಿ ಕಮ್ಯುನಿಕೇಟ್ ಮಾಡ್ತೀರಾ, ಅವ್ರಿಗೆ ಸಹಾಯ ಮಾಡ್ತೀರಾ, ಅವರಿಂದ ಒಳ್ಳೆಯದನ್ನು ಕೂಡ ಕೇಳಿಸ್ಕೊಳ್ತೀರಾ, ನೀವೊಬ್ಬ ಒಳ್ಳೆ ವ್ಯಕ್ತಿ ಅಂತ ಅನಿಸ್ಕೊಳ್ತೀರಾ, ಆವಾಗ ಅಲ್ಲಿಂದ ಎರಡನೇ ಮನೆ ಅಲ್ವಾ, ಅಲ್ಲಿಂದ ಎರಡನೇ ಮನೆ ನಿಮ್ಮ ಸುಖಸ್ಥಾನ ಏನುಂಟು ಸ್ಟೆಬಿಲಿಟಿಗೆ ಒಳಗಾಗುತ್ತೆ. ಈಗ ನಿಮ್ಮ ಮನೆಯಲ್ಲಿ 100% ಹೇಳ್ತೀನಿ ನಾನು, ಸುಖ ಶಾಂತಿ ನೆಮ್ಮದಿ ಬಂದೇ ಬರುತ್ತೆ. ಮನೆ ಮಾಡಿಲ್ಲ ಸರ್, ಮನೆ ಆಗುವ ಯೋಗ.
ಭೂಮಿ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ ಸರ್, ಭೂಮಿ ತಗೊಳ್ಳುವ ಯೋಗ. ಗಾಡಿನೇ ಇಲ್ಲ ಸರ್, ಗಾಡಿ ತಗೊಳ್ಳುವಂತ ಯೋಗ. ನಿಮ್ಗೆ ಏನ್ ಬೇಕು? ತಾಯಿ ಆರೋಗ್ಯ ಸರಿ ಇಲ್ಲ ಸರ್, ಅದು ಸರಿಯಾಗುತ್ತೆ. ತಾಯಿಯಿಂದ ಸುಖ ಇಲ್ಲ ಸರ್, ಅದು ಸುಖ ಸಿಗುತ್ತೆ ನಿಮ್ಗೆ. ಸೊ ತುಂಬಾ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಬರೇ ಒಂದು ಸಣ್ಣ ಟೆಕ್ನಿಕ್, ಬರೇ ಒಂದು ನಿಮ್ಮ ಅಕ್ಕಪಕ್ಕದ ಮನೆಯವರು, ನಿಮ್ಮ ಒಡ ಹುಟ್ಟಿದವರು, ಓವರ್ ಆಲ್ ನಿಮ್ಮ ಕಮ್ಯುನಿಕೇಶನ್. ಈಗ ನೀವೊಂದು ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅಂದಾಗ ಕೂಡ ನಿಮ್ಮ ಕಸ್ಟಮರ್ ಜೊತೆಗೆ ನಿಮ್ಮ ಕಮ್ಯುನಿಕೇಶನ್ ಅನ್ನ ಯಾವ ತರ ನೀವು ಮೇಂಟೈನ್ ಮಾಡ್ತೀರಾ ಅದರ ಮೇಲಿಂದ ನಿಮ್ಮ ಸುಖಸ್ಥಾನ ಏನುಂಟು ಅದು ಸ್ಟೆಬಿಲಿಟಿಗೆ ಒಳಗಾಗ್ಲಿಕ್ಕೆ ಶುರುವಾಗುತ್ತೆ, ಅದು ತನ್ನ ಪ್ರಭಾವವನ್ನು ಬೀರ್ಲಿಕ್ಕೆ ಶುರುವಾಗುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಒಂದು ವೇಳೆ ಎಣಿಸ್ಕೊಳ್ಳಿ, ಇದಕ್ಕೆ ಎಲ್ಲೋ ಒಂದ್ ಕಡೆ ಉಲ್ಟಾ ಇದೆ ಅಂತ ಇಟ್ಕೊಳ್ಳೋಣ. ಒಡ ಹುಟ್ಟಿದವ್ರ ಜೊತೆಗೆ ಆಗುದಿಲ್ಲ, ಅಕ್ಕಪಕ್ಕದ ಮನೆಯವ್ರ ಜೊತೆಗೂ ಜಗಳ, ಕಮ್ಯುನಿಕೇಶನ್ನೇ ಜಗಳ, ಬೆಳಿಗ್ಗೆ ಎದ್ರೇನೆ ಸಾಕು ಅಲ್ವಾ, ಹೆಂಡತಿಗೆ ಬೈಯುವುದು, ಹೆಂಡತಿ ಗಂಡನಿಗೆ ಬೈಯುವುದು, ಮಕ್ಕಳಿಗೆ ಬೈಯುವುದು, ಅಕ್ಕಪಕ್ಕದ ಮನೆಯವರಿಗೆ ಬೈಯುವುದು ಅಲ್ವಾ, ಎಲ್ಲಿ ಹೋದ್ರೂ ಕೂಡ ನಿಮ್ಗೆ ಆಗುವುದೇ ಇಲ್ಲ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ನಿಮ್ಮ ಕಮ್ಯುನಿಕೇಶನ್ ಲೆವೆಲೇ ಸರಿ ಇಲ್ಲ. ಇನ್ನು ನಿಮ್ಗೆ ಬಿಸ್ನೆಸ್ ಇದೆ, ಬಿಸ್ನೆಸ್ ಅಲ್ಲಿ ಕೂತ್ಕೊಂಡಾಗ ಬಂದ ಕಸ್ಟಮರ್ಗೆ ಬೈಯುವುದು, ಅವ್ರು ಏನಾದ್ರು ಹೇಳಿದ್ರೆ ಅದಕ್ಕೆ ಉಲ್ಟಾ ಮಾತಾಡೋದು. ಅವಾಗ ಏನಾಯ್ತು, ನಿಮ್ಮ ನಾಲ್ಕನೇ ಮನೆ ಟೋಟಲಿ ನಿಮ್ ಬಲವನ್ನ ಕಳ್ಕೊಂಡ್ಬೇಡಿ. ಯಾಕಂದ್ರೆ ನಾಲ್ಕನೇ ಮನೆದು ವ್ಯಯಸ್ಥಾನ, ಹಾಗಾದಲ್ಲಿ ನೆಗೆಟಿವ್ ವೇಲಿ ಅದನ್ನು ನೀವು ಆಕ್ಟಿವ್ ಮಾಡಿಕೊಂಡಿದ್ದೀರಾ ಅಂದಾಗ ನಾಲ್ಕನೇ ಮನೆ ಟೋಟಲಿ ಬರ್ಬಾದಾಯ್ತು. ಈಗ ಅವಾಗ ಏನಾಯ್ತು, ಭೂಮಿನೂ ಮಾರಿ ಹೋಗ್ಬೋದು, ಮನೇನೂ ಮಾರಿ ಹೋಗ್ಬೋದು, ತಾಯಿಗೆ ಅನಾರೋಗ್ಯ, ಸುಖ ಶಾಂತಿ ನೆಮ್ಮದಿ ಯಾವುದೂ ಇಲ್ಲ, ಗಾಡಿಗಳು ಬಾರಿ ಬಾರಿ ಆಕ್ಸಿಡೆಂಟ್ ಆಗುವಂಥದ್ದು, ಓವರ್ ಆಲ್ ನಿಮ್ಮ ನೆಮ್ಮದಿಯನ್ನ ನೀವು ಕಳ್ಕೊಳ್ತೀರಾ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಇದು ಆಗ್ತಾ ಉಂಟ ನಿಮ್ಮಲ್ಲಿ ಅಂತ. ಆಗ್ತಾ ಇದ್ರೆ ನಾನು ಹೇಳಿದಂಥ ಟೆಕ್ನಿಕ್ಕಿಗೆ ನಿಮ್ಮನ್ನು ನೀವೇ ಕನ್ವರ್ಟ್ ಮಾಡ್ಕೊಳ್ಳಿ. ಬಹಳ ಸುಲಭವಾದ ಟೆಕ್ನಿಕ್ ಅನ್ನು ಹೇಳಿಕೊಟ್ಟಿದ್ದೇನೆ. ಸೊ ಈ ಟೆಕ್ನಿಕ್ ಅನ್ನು ಫಾಲೋ ಮಾಡಿದಾಗ ನಾನು 100% ಹೇಳ್ತೇನೆ, ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿ, ತಾಯಿ ಆರೋಗ್ಯ, ಆನಂತರ ನಿಮ್ಮ ತಾಯಿಯ ಆರೋಗ್ಯ, ಆನಂತರ ಒಂದು ಆ ಒಂದು ಶಾಂತಿ ಅಂತ ಬೇಕಲ್ವ, ಅದು 100% ಬರ್ಲಿಕ್ಕೆ ಶುರು ಆಗುತ್ತೆ. ಓಕೆನಾ? ಸೊ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇನ್ನೊಂದೇನಂದ್ರೆ, ಈಗ ಇದನ್ನು ಹೇಗೆ ಸ್ಟಾರ್ಟ್ ಮಾಡ್ಬೋದು ನೀವು ಅಲ್ವಾ? ನಾನು ಹೇಳ್ತೀನಿ ಹೇಗೆ ಸ್ಟಾರ್ಟ್ ಮಾಡ್ಬೋದು. ಈಗ ಎಲ್ಲರ ಜೊತೆ ಕೂಡ ನಿಮ್ಗೆ ಆಗುದಿಲ್ಲ ಮಾತಾಡಿದಾಗ, ನಾನು ಹೇಳ್ತೀನಿ ಒಂದು ಮೆಡಿಟೇಷನ್, ಬೆಳಿಗ್ಗೆ ಸಂಜೆ ಮೆಡಿಟೇಷನ್ ಮಾಡಿ, ಅದು ಫೇವರೇಬಲ್ ಆಗುತ್ತೆ. ಇನ್ನೊಂದೇನ್ ಮಾಡ್ಬೇಕಂದ್ರೆ, ಯಾರಾದ್ರೂ ಸಿಗ್ತಾರೆ ಅಂದಾಗ, ಯಾರಾದ್ರೂ ನಿಮ್ಗೆ ಎದುರಿಗೆ ಸಿಗ್ತಾರೆ, ನಿಮ್ಮ ಪರಿಚಯ, ಸರ್ ನಮಸ್ತೆ, ನಮಸ್ತೆ ಮೇಡಮ್, ಓಕೆನಾ, ಇದನ್ನು ಹೇಳ್ಬೇಕಾಗುತ್ತೆ, ಸ್ವಲ್ಪ ಬಗ್ಗಿ ಹೇಳ್ಬೇಕಾಗುತ್ತೆ. ಆ ನಂತರ ನೀವೇನ್ ಮಾಡ್ಬೇಕಾಗುತ್ತೆ, ಯಾರಾದ್ರೂ ಒಂದು ಕೆಲಸವನ್ನ ಮಾಡಿಕೊಟ್ರು ನಿಮ್ಗೆ, ಈವನ್ ನಿಮ್ಮನ್ನ ರಿಕ್ಷಾದವ ಬಂದು ಮನೆಯವರೆಗೆ ಬಿಟ್ಟ ಅಂದಾಗ ಆ ರಿಕ್ಷಾದವನಿಗೆ ದುಡ್ಡು ಕೊಟ್ಟು ನಂತರ thank you sir, thanks, yeah thank you sir, ಇಷ್ಟು ಹೇಳಲೇಬೇಕು. ಅದು ಕೂಡ ಸ್ವಲ್ಪ ಬಗ್ಗಿ ನೀವು ನಮಸ್ತೆ ಮಾಡೋದು, thank you sir ಅಂತ ಬಹಳ ವಿನಮ್ರತ ಪೂರ್ವವಾಗಿ ಹೇಳುವುದು. ಸೊ ಇದರ ಮುಖಾಂತರ ಏನಾಗುತ್ತೆ, third house related to Mercury, Budha. ಹಾಗಾದ್ರೆ ಬುಧನ ತತ್ವ ಏನಿದೆ, ಭೂತತ್ವ. ಹಾಗಾದ್ರೆ ಅಲ್ಲಿ ಯಾವಾಗ ಡೌನ್ ಟು ಅರ್ತ್ ಇರ್ತೀರಾ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ಲಿಕ್ಕೆ ಶುರು ಆಗುತ್ತೆ. ಭೂಮಿ ವಿಚಾರ ಸಮಸ್ಯೆ ಉಂಟು, ಪೇಪರ್ ವರ್ಕ್ ಅಲ್ಲಿ ಸಮಸ್ಯೆ ಉಂಟು, ಪೇಪರ್ ವರ್ಕ್ ಆಗ್ತಾನೆ ಇಲ್ಲ, ಡಾಕ್ಯುಮೆಂಟರಿ ಸಮಸ್ಯೆ ಉಂಟು, ಗೊತ್ತಾಗುದಿಲ್ಲ ಏನ್ ಮಾಡ್ಬೇಕಂತ, ಅವಾಗೆಲ್ಲ ಅದು ಕ್ಲೆನ್ಸಿಂಗ್ ಆಗ್ಲಿಕ್ಕೆ ಶುರು ಆಗುತ್ತೆ. ನಮ್ಗೆ ಗೊತ್ತೇ ಇಲ್ಲದಂತೆ ಒಂದು ರಿಸಲ್ಟ್ ಅಲ್ಲಿಂದ ಪ್ರೊಡ್ಯೂಸ್ ಆಗುತ್ತೆ. ಅರ್ಥ ಆಯ್ತಾ ಅಂತ ಇಟ್ಕೊಳ್ತೇನೆ, ಓಕೆನಾ, ಗೊತ್ತಾಯ್ತು. ನೆಕ್ಸ್ಟ್ ಏನಾಗುತ್ತೆ ಗೊತ್ತಾ, ಈಗ ನೀವು ಅವರ ಈಗ ನಿಮ್ಗೆ ಗಲಾಟೆ ಮಾಡುವಂಥದ್ದು ಒಂದೇ ಆಯ್ತು ನಿಮ್ಮದು ಅಲ್ವಾ, ಯಾವಾಗ ಬೆಳಿಗ್ಗೆ ಎದ್ದು ಶುರು ಆಯ್ತು. ಈಗ ಅವಾಗ ಏನಾಯ್ತು, ಅದರ ಎದುರುಗಡೆ ಒಂದು ಮನೆ ಇದೆ ನೋಡಿ, ಅದು ಬಂದು ನಿಮ್ಮ ಭಾಗ್ಯಸ್ಥಾನ. ಭಾಗ್ಯಸ್ಥಾನದ ಮೇಲೆ ಅದರ ಪ್ರಭಾವ ಬೀರುತ್ತೆ. ಆವಾಗ ಯಾವ ರೀತಿ ಜೀವನದಲ್ಲಿ ನಿಮಗೆ ಅಭಿವೃದ್ಧಿ ಆಗ್ಬೇಕಲ್ವಾ, ನಾ ಅಭಿವೃದ್ಧಿ ಆಗ್ಲಿಕ್ಕೆ ಬಿಡುದಿಲ್ಲ, ಅಲ್ಲಿ ಸ್ಟಕ್ ಆಯ್ತು. ತಂದೆಯಿಂದ ಸಪೋರ್ಟ್ ಸಿಗಲ್ಲ, ಹೈಯರ್ ಎಜುಕೇಶನ್ ಮಾಡ್ಲಿಕ್ಕೆ ಆಗಲ್ಲ, ಅಭಿವೃದ್ಧಿ ಆಗಲ್ಲ, ವಿದೇಶ ಪ್ರಯಾಣ ಮಾಡ್ಲಿಕ್ಕೆ ಆಗಲ್ಲ, ಆಧ್ಯಾತ್ಮದಲ್ಲಿ ಹೋಗ್ಲಿಕ್ಕೆ ಅದು ಬಿಡುದಿಲ್ಲ. ಈ ಪರಿಸ್ಥಿತಿ ಕ್ರಿಯೇಟ್ ಆಯ್ತು. ಅಷ್ಟೇ ಅಲ್ಲ, ಮದುವೆ ಆಗಿದ್ರೆ ನಿಮ್ಮ ಪಾರ್ಟ್ನರ್ ಜೊತೆಗೆ ನಿಮ್ಮ ಕಮ್ಯುನಿಕೇಶನ್ ಟೋಟಲಿ ಡಿಸ್ಟರ್ಬೆನ್ಸ್ ಆಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಒಡ ಹುಟ್ಟಿದವರ ಮ್ಯಾರಿಡ್ ಲೈಫ್ ಟೋಟಲಿ ಸ್ಪಾಯ್ಲ್ ಆಗುತ್ತೆ. ಅರ್ಥ ಆಯ್ತಾ ನಿಮ್ಗೆ? ಮತ್ತೆ ತಂದೆಗೆ ಅನಾರೋಗ್ಯ ಬಂದು ನೀವು ನೋಡ್ಕೊಳ್ಬೇಕೀಗ. ಸೊ ಇಷ್ಟೆಲ್ಲ ತೊಂದರೆಯನ್ನ ನಾವು ಯಾಕೆ ಅನುಭವಿಸ್ಬೇಕಪ್ಪ? ಅದಕ್ಕೋಸ್ಕರ ನಾನು ಹೇಳ್ತೀನಿ, ಒಂದು ಸಣ್ಣ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ನೋಡಿ. ನೋಡಿ, ಮೊದಲು ನೀವು ಒಂದು ಗಲಾಟೆ ಮಾಡ್ಕೊಂಡೇ ಬಂದಿದ್ದೀರಾ, ನಿಮ್ಗೆ ಚೇಂಜಸ್ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಅಂತೂ ಖಂಡಿತ ಆಗುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ, ಓಕೆನಾ? ಬಟ್ ಪ್ರಯತ್ನ ಪೂರ್ವಕವಾಗಿ ಒಂದು ದಿನ ಸುಧಾರಿಸ್ಕೊಂಡ್ರಿ, ಎರಡನೇ ದಿನ ಸುಧಾರಿಸ್ಕೊಂಡ್ರಿ, ಒಂದು ವಾರ ಸುಧಾರಿಸ್ಕೊಂಡ್ರಿ, ಮತ್ತೆ ಅದು ಅಭ್ಯಾಸ ಆಗುತ್ತೆ. ಅಭ್ಯಾಸ ಆದಾಗ ನೋಡಿ ಲೈಫ್ ಲಾಂಗ್ ಕೂಡ ಚೆನ್ನಾಗಿರ್ತೀರ ನೀವು, ಏನು ಸಮಸ್ಯೆ ಆಗಲ್ಲ. ಎಷ್ಟೆಲ್ಲ ದೊಡ್ಡ ಮಟ್ಟಿಗೆಲ್ಲ ಸಮಸ್ಯೆ ಬರಬೇಕು ಮೇ ಬಿ ಬರಲ್ಲ, ಅಥವಾ ಅದು ಸಣ್ಣ ಮಟ್ಟಿಗೆ ಎಲ್ಲ ಕಳೆದು ಹೋಗುತ್ತೆ. ಹಾಗಾದ್ರೆ ನಿಮ್ಗೆ ಈಗ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಸೊ ಇದು ಯಾವ ತರ ಕೆಲಸ ಮಾಡುತ್ತೆ, ಸುಖ ಶಾಂತಿ ನೆಮ್ಮದಿಯನ್ನ ನಾವು ಪಡ್ಕೊಳ್ಬೇಕಾದ್ರೆ ಯಾವ ತರದ ಒಂದು ಇಂಪ್ಯಾಕ್ಟ್ ಅನ್ನ ನಾವು ಫಾಲೋ ಮಾಡ್ಬೇಕಾಗುತ್ತೆ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಅದರ ಜೊತೆಗೆ ಇನ್ನೂ ಒಂದು ಮಾತನ್ನು ಹೇಳ್ತೇನೆ, ಅದನ್ನು ನೆನ್ಪಿಟ್ಕೊಳ್ಳಿ ವಿಶೇಷವಾಗಿ. ಕೆಲವೊಮ್ಮೆ ಏನಾಗುತ್ತೆ, ನಿಮ್ಮ ಮೂರನೇ ಮನೆ ಅಂದ್ರೆ ನಿಮ್ಮ ಹೆಸರು, ನಿಮ್ಮ ಸಿಗ್ನೇಚರ್ ಮತ್ತೆ ನಿಮ್ಮ ಮೊಬೈಲ್ ನಂಬರ್. ಹಾಗಾದ್ರೆ ನಿಮ್ಮ ಹೆಸರಿನಲ್ಲಿ ಏನಾದರೂ ಬದಲಾವಣೆ ತಂದು ನಿಮ್ಮಲ್ಲಿ ಚೇಂಜಸ್ ತರಲಿಕ್ಕೆ ಸಾಧ್ಯತೆ ಉಂಟು. ಸಿಗ್ನೇಚರ್ ಅಲ್ಲಿ ಬದಲಾವಣೆ ಮಾಡಿಕೊಂಡು ಅಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯತೆ ಉಂಟು. ಮೊಬೈಲ್ ನಂಬರ್ನ ಚೇಂಜ್ ಮಾಡಿ ಕೂಡ ಅಲ್ಲಿಂದ ಬದಲಾವಣೆ ತರಲಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು. ಸಾಧ್ಯ ಆದ್ರೆ ಅದನ್ನು ಕೂಡ ನೀವು ಮಾಡಿದ ಅಂದ್ರೆ ನಾನು ತುಂಬಾ ಪ್ರಯತ್ನ ಮಾಡ್ತೀನಿ ಸರ್, ಒಳ್ಳೆ ರೀತಿಯಲ್ಲಿ ಹೋಗ್ಲಿಕ್ಕೆ ಪ್ರಯತ್ನ, ಬಟ್ ಕೋಪ ಬರುತ್ತೆ ಸರ್, ಏನ್ ಮಾಡ್ಲಿ? ಹಾಗಾದ್ರೆ ನಿಮ್ಮ ಹೆಸರನ್ನ ಚೆಕ್ ಮಾಡ್ಕೊಳ್ಳಿ ಅಥವಾ ಸಿಗ್ನೇಚರ್ನ ಚೆಕ್ ಮಾಡ್ಕೊಳ್ಳಿ, ಯಾವ ತರ ಸಿಗ್ನೇಚರ್ನ ಮಾಡ್ಕೊಳ್ತಾ ಇದ್ದೀರಾ ಅಥವಾ ಮೊಬೈಲ್ ನಂಬರ್ ಏನ್ ಇಟ್ಕೊಂಡು ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ. ಅಥವಾ ಇದು ಮೂರರಲ್ಲಿ ಬದಲಾವಣೆ ತಂದಾಗ ಕೂಡ ಥರ್ಡ್ ಹೌಸ್ ಏನೋದು ಕ್ಲೆನ್ಸಿಂಗ್ ಒಳಗಾಗುತ್ತೆ. ಇದರ ಮುಖಾಂತರ ನಿಮ್ಮ ನಾಲ್ಕನೇ ಮನೆ ಬಲ ಪಡ್ಕೊಳ್ಳುತ್ತೆ. ಸುಖ ಶಾಂತಿ ನೆಮ್ಮದಿ ಅಂತ ಏನುಂಟು ನಿಮ್ಮ ಪಾಲಿಗೆ ಅದು 100% ಬಂದೇ ಬರುತ್ತೆ. ಓಕೆ, ಅರ್ಥ ಮಾಡ್ಕೊಳ್ಳಿ, ಟೆಕ್ನಿಕ್ ಅನ್ನ ಹೇಳಿಕೊಟ್ಟಿದ್ದೇನೆ. ಸೊ ಇದೆಲ್ಲ ಏನ್ ಗೊತ್ತಾ, ನಮ್ಮವ್ರಿಗೆ ಏನಾಗುತ್ತೆ ಅಥವಾ ಯಾರಿಗಾದ್ರೂ ಕೂಡ ಏನಾದ್ರೂ ಒಂದು ಯಂತ್ರ ತಂದು ಮನೆಯಲ್ಲಿ ಇಟ್ಕೊಳ್ಬೇಕು, ಅದಕ್ಕೆ ಎರಡು ಅಗರಬತ್ತಿ ಹಚ್ಚಬೇಕು, ಅಲ್ಲಿಂದ ಎಲ್ಲ ಸಮಸ್ಯೆ ಸಾಲ್ವ್ ಆಗ್ಬೇಕು. ನಾವು ಏನು ಪ್ರಯತ್ನ ಮಾಡ್ಲಿಕ್ಕೆ ರೆಡಿ ಇಲ್ಲ, ನಾವು ಇದ್ದ ಹಾಗೇನೆ ನಾವು ಚೇಂಜ್ ಆಗುವುದೇ ಇಲ್ಲ. ಅವಾಗ ಏನಾಯ್ತು, ಸಮಸ್ಯೆಗಳು ಹಾಗೇನೆ ಉಳಿದು ಬಿಡ್ತವೆ. ನಾನು ಹೇಳಿದ ಪ್ರಕಾರ ಇಂತಹ ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡಿ, ಮತ್ತೆ ನಿಮ್ಗೆ ಏನು ಪರಿಹಾರ ಮಾಡ್ಲಿಕ್ಕೆ ಉಂಟು, ನೀವು ಯಂತ್ರ ಇಟ್ಟು ಪೂಜೆ ಮಾಡ್ತಾ ಇದ್ದೀರಾ, ಮಂತ್ರ ಪಠನೆ ಮಾಡ್ತಾ ಇದ್ದೀರಾ, ದೇವಸ್ಥಾನಕ್ಕೆ ಹೋಗಿ ನೀವೇನ್ ಬೇಕಾದ್ರೂ ಮಾಡಿ, ತೊಂದರೆ ಇಲ್ಲ. ಬಟ್ ಈ ಒಂದು ಟೆಕ್ನಿಕ್ ಅನ್ನ ಫಾಲೋ ಮಾಡೋದ್ರ ಮುಖಾಂತರನೇ, ಅದರ ಜೊತೆಗೆ ನೀವೇನ್ ಫಾಲೋ ಮಾಡ್ತೀರಾ ಅದೆಲ್ಲವನ್ನು ಕೂಡ ಯಥಾವತ್ತಾಗಿ ಫಾಲೋ ಮಾಡಿ. ಮನೆಯಲ್ಲಿ ಶಾಂತಿ ನೆಮ್ಮದಿ ಬಂದಿಲ್ಲ ಅಂದ್ರೆ ಮತ್ತೆ ನನಗೆ ಹೇಳಿ, ಭೂಮಿ ವಿಚಾರ ಮನೆ ವಿಚಾರದಲ್ಲಿ ಕೂಡ ತುಂಬಾ ಒಳ್ಳೆ ರೀತಿಯಲ್ಲಿ ಹೋಗುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷ ಆಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.